ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಭಕ್ತರಿಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೂ RaghavendraSwamy, ಶ್ರೀ ಗುರು RaghavendraSwamy ಅನುಗ್ರಹ ಆಗ್ಲಿ ಅಂತ ನಾನು ಬಯಸ್ತೀನಿ. ನಾನು ಇದಕ್ಕಿಂತ ಮುಂಚೆ ಇದೇ ಚಾನಲ್ ಅಲ್ಲಿ ನಾನು ರಾಯರ ಇದರಲ್ಲಿ ಮಾತಾಡಿದ್ದೆ.
ಈ ಒಂದು Rayarabhaktha ಚಾನಲ್.
ಅದನ್ನ ನೋಡಿ ಒಂದಿಬ್ಬರು ಮೂರು ಸಹೋದರಿಯರು ಪ್ರಭುಜಿ ಹತ್ರ ನಂಬರ್ ತಗೊಂಡು ನನ್ಗೆ ಕರೆ ಕೂಡ ಮಾಡಿದ್ರು. ನಾನು ಮಾಡಿದಾಗ ಅವರಿಗೆ ರಾಯರ ಸೇವೆಯನ್ನ ಹೇಳಿದೆ. ಅವರು ಒಬ್ಬ ಸಹೋದರಿ ಮಾತ್ರ ಕಂಟಿನ್ಯೂ ಆಗಿ ನಂಗೆ ಕಾಲ್ ಮಾಡ್ತಾನೆ ಇದ್ರು. ನಾನು ಎಷ್ಟು ಸಾ ರಾಯರ ಸೇವೆ ಮಾಡಿದ್ರು ನನ್ಗೆ ಯಾಕೋ ಅನುಗ್ರಹ ಆಗ್ತಾ ಇಲ್ಲ. ಅವ್ರಿಗೆ ಮಕ್ಕಳ ಭಾಗ್ಯ ಸ್ವಲ್ಪ ತೊಂದರೆ ಇತ್ತು. ಮತ್ತೆ ಅವ್ರಿಗೆ ನಾನು ನಂಬಿಕೆಯಿಂದ ಶ್ರದ್ಧೆಯಿಂದ ಒಂದು ತಾಯಿ ಮಗು ಹೇಗೆ ನಂಬುತ್ತೋ ಹಾಗೆ ರಾಯರ್ನ ನಂಬಿ ಖಂಡಿತವಾಗ್ಲೂ ನಿಮ್ಗೆ ರಾಯರ ಅನುಗ್ರಹ ಆಗುತ್ತೆ ಅಂತ ಹೇಳಿದೆ. ಅದು ನಾನು ಅವ್ರಿಗೆ ಸೇವೆನ ಮಂತ್ರಾಲಯದಲ್ಲಿ ಹೋಗಿ ಈ ಸಲ ಮಾಡಿ ಅಂತ ನಾನು ಅವ್ರಿಗೆ ಸೂಚನೆ ಮಾಡಿದ್ದೆ. ಆ ಪ್ರಕಾರನೇ ಅವರು ಶ್ರದ್ಧಾ ಭಕ್ತಿಯಿಂದ ದಂಪತಿ ಸಮೇತ ಹೋಗಿ ರಾಯರ ಸೇವೆ ಮಾಡ್ಕೊಂಡು ಬಂದ ಎರಡೇ ವಾರಕ್ಕೆ ಅವರು ತಾಯಿ ಆಗ್ತಾ ಇದಾರೆ ಅಂತ ಒಂದು ಸಿಹಿ ಸುದ್ದಿ ಗುರು ರಾಯರಿಂದ ಆಶೀರ್ವಾದದಿಂದ ಅವ್ರಿಗೊಂದು ಭಾಗ್ಯ ಸಿಕ್ಕಿದೆ ತಾಯಿ ಆಗೋದು. ಕೃಷ್ಣ ಜನ್ಮಾಷ್ಟಮಿ ದಿನಾನೇ ಮಗು ಜನ್ಮ ಕೊಟ್ಟಿದ್ದಾರೆ ಅವರು, ಹೆಣ್ಮಗು. ನನಗೆ ಮಗು ಫೋಟೋ ಕೂಡ ಕಳ್ಸಿದ್ದಾರೆ. ಆ ನಂಗೆ ತುಂಬಾ ಸಂತೋಷ ಆಯ್ತು. ಅವರು ಕೂಡ ತುಂಬಾ ದುಗುಡದಲ್ಲಿದ್ರು, ನಾನು ಎಷ್ಟು ಸೇವೆ ಮಾಡಿದ್ರು ರಾಯರ ಅನುಗ್ರಹ ಯಾಕೆ ಆಗ್ತಾ ಇಲ್ಲ ಅಂತ. ಯಾವತ್ತೂ ಕೂಡ ನಾವೆಷ್ಟೇ ಸೇವೆ ಮಾಡಿದ್ರು ರಾಯ ರಾಯರ್ದು ಅನುಗ್ರಹ ಆಗಿಲ್ಲ ಅಂತ ಖಂಡಿತವಾಗ್ಲೂ ಯಾರು ಭಕ್ತರು ಬಾಧೆ ಪಡ್ಬೇಡಿ. ಏನಕ್ಕಂದ್ರೆ ರಾಯರ ಸೇವೆ ನಾವು ಮಾಡಕ್ಕೋಸ್ಕರ ಶುರು ಮಾಡಿದೀವಿ ಅಂದ್ರೆ ನಮ್ ಕಂಪ್ಲೀಟ್ ಆಗಿ ರಾಯರ ಅನುಗ್ರಹ ಆಗಿದೆ ಅಂತ, ನಮ್ಮ ಕಷ್ಟಗಳು ಕಳೆಯುವ ಸಮಯ ಹತ್ರ ಬಂದಿದೆ ಅಂತಾನೆ ನಮ್ಗೆ ಅನ್ಕೋಬೇಕು. ಯಾಕಂದ್ರೆ ನಾವು ಮಾಡಿರೋ ಕರ್ಮದ ಕರ್ಮವನ್ನ ನಾವು ಅನುಭವಿಸ್ಲೇಬೇಕು. ಅದಾದ್ಮೇಲೆ ರಾಯರ ಅನುಗ್ರಹದಿಂದ ಅದು ಕೂಡ ನಿವಾರಣೆ ಆಗಿ ನಮ್ಗೆ ಶುಭ ಕ ಶುಭಗಳು ಜರುಗುತ್ತೆ. ಯಾರೇ ಆಗ್ಲಿ ರಾಯರನ್ನ ನಂಬಿದವ್ರಿಗೆ ರಾಯರು ಕೈ ಬಿಡೋದಿಲ್ಲ. ಶ್ರದ್ಧಾ ಭಕ್ತಿಯಿಂದ ರಾಯರ ಸೇವೆ ಮಾಡಿ, ಯಾವಾಗ್ಲೂ ರಾಯರನ್ನ ನಂಬಿ. ಇದು ನಾನು ಈ ಚಾನಲ್ ಮುಖಾಂತರ ಮತ್ತೆ ನಾನು ನಿಮ್ಮ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ನನ್ನ ರಾಯರು ನಾನಿದ್ದೇನೆ ಅನ್ನೋದನ್ನ ಮತ್ತೆ ನಮ್ಗೆ ಒಂದು ಅವರ ಪವಾಡ, ಅವರ ಮಹಿಮೆಯನ್ನ ಮತ್ತೆ ನಮ್ಗೆ ತೋರ್ಸಿದ್ದಾರೆ. ನಂಗೆ ತುಂಬಾ ಸಂತೋಷ ಆಗಿದೆ. ಇದು ಎರಡನೇ ಸಲ ನಾನು ಮತ್ತೆ ಈ ಒಂದು ಸಂತೋಷದ ವಿಷಯನ ನನ್ನ ರಾಯರ ಒಂದು ಅನುಗ್ರಹನ ಮತ್ತೆ ನಾನಿಲ್ಲಿ ಶೇರ್ ಮಾಡ್ಕೊಂತಾ ಇದ್ದೀನಿ. ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ ಆ, ಪ್ರಭುಜಿ.
ಆ ಸಹೋದರಿಗೆ ಸ್ನೇಹಿತರೆ, ಮಗು ಆಗೋದು ತುಂಬಾನೇ ಚಾನ್ಸಸ್ ತುಂಬಾ ತುಂಬಾನೇ ಕಮ್ಮಿ ಇತ್ತು. ಯಾಕೆಂದ್ರೆ ಸೈನ್ಸ್ ತುಂಬಾ ಬೆಳ್ದಿದೆ, ಆದ್ರೂ ಕೂಡ ಭಗವಂತನ ಅನುಗ್ರಹ ಇಲ್ದಲೆ ಒಂದು ಉಳ್ಕಡ್ಡಿ ಕೂಡ ಅಲುಗಾಡಲ್ಲ ಅಂತ ದೊಡ್ಡೋರು ಹೇಳ್ತಾ ಇರ್ತಾರೆ. ಈಗ ಮತ್ತೆ ಗುರುರಾಯರ ಅನುಗ್ರಹನ ಮತ್ತೆ ಗುರುಗಳು ನಾನಿದ್ದೇನೆ ಅನ್ನೋದನ್ನ ಅವ್ರು ಮತ್ತೆ ಸಾಕ್ಷಿ ಸಮೇತ ತೋರ್ಸಿದ್ದಾರೆ. ದಯವಿಟ್ಟು ಆ ಮಗುಗೆ ಎಲ್ಲಾರು ಆಶೀರ್ವಾದವನ್ನ ಕೋರಿ, ಮಗು ಆಯುಷು, ಆರೋಗ್ಯ, ವಿದ್ಯೆ, ಬುದ್ಧಿ ಸುಖದಿಂದ ಮಗು ಇರ್ಲಿ ಅಂತ. ಯಾಕಂದ್ರೆ ಮಗುನೇ ಆಗೋದು ತುಂಬಾನೇ ಡೌಟ್ ಇತ್ತು. ಅವರು ರಾಯರ ಸೇವೆ ಮಾಡಿ ಅನುಗ್ರಹ ಆಯ್ತು. ನನ್ನ ಹತ್ರ ಯಾರೇ ಬಂದು ಏನೇ ಕೇಳಿದ್ರು ರಾಯರ ಸೇವೆನೇ ಒಂದೇ ಹೇಳ್ತೀನಿ. ನನ್ನ ಹತ್ರ ಇರೋದು ಒಂದೇ ಮಹಾಮಂತ್ರ, ಗುರುರಾಯರು. ಸಕಲ ಕಷ್ಟಕ್ಕೆ ಪರಿಹಾರ ಗುರುರಾಯರು. ಇದೊಂದೇ ನನ್ನ ಹತ್ರ ಇರೋ ಮಹಾಮಂತ್ರ. ಇವತ್ತು ನಾನು ಕೃಷ್ಣನ ಸೇವೆ ಮಾಡ್ತಾ ಇದ್ದೀನಿ. ನಾನು ಒಂದು ವೈಷ್ಣವಳಾಗ್ಬೇಕು ಅನ್ನೋ ಒಂದು ಅನುಗ್ರಹ ಅದ್ರಿಂದ ನಾನು ರಾಯರನ್ನ ನಾನು ಕೇಳ್ತಿದ್ದೆ. ನಾನು ತುಂಬಾ ಅತಿಥಿ ಕೂಡ ಇದೆ, ನಾನು ನಿಮ್ಮ ಒಂದು ಇದರಲ್ಲಿ ನಾನು ಹುಟ್ಟಬೇಕು, ನಿಮ್ಮ ಸೇವೆ ಮಾಡುವ ಆ, ಕುಟುಂಬದಲ್ಲೇ ಒಬ್ಬ ಮಗಳಾಗಿ ಜನನ ನಾನು ತಾಳ್ಬೇಕು, ನಾನು ಅದಕ್ಕೆ ಸೇವೆಗೆ ನಾನು ಏನೆಲ್ಲ ಮಾಡ್ಬೇಕು ಅದನ್ನ ನೀವು ರೆಡಿ ಮಾಡ್ಬೇಕು ಅಂದಾಗ ಹೇಗೋ ಗುರುರಾಯರು ನನ್ಗೆ ಕೃಷ್ಣನ ಭಕ್ತಿಗೆ ನನ್ನನ್ನ ಕರ್ಕೊಂಡು ಬಂದ್ರು. ಇವತ್ತು ನಾನು ಕೃಷ್ಣನ ಭಕ್ತಿಯಲ್ಲಿ ಏನಾದ್ರೂ ಮಾಡ್ತಾ ಇದ್ದೀನಿ ಅಂದ್ರೆ ನಿಜವಾಗ್ಲೂ ನಂಗೆ ತುಂಬಾ ಸಂತೋಷ ಆಗ್ತದೆ. ಅದೆಲ್ಲ ಗುರುವಿನ ಆಶೀರ್ವಾದ ಆಶೀರ್ವಾದ ಅದು ನನಗೆ. ಆ ಇವತ್ತು ನಾನು ಭಗವದ್ಗೀತೆ ಶ್ಲೋಕನ ಚಪ್ ಹೇಳಿದ್ರೆ ಅದಕ್ಕೆ ಅರ್ಥ ಹೇಳುವ ಮಟ್ಟಿಗೆ ನನ್ನೊಳಗೆ ಕೃಷ್ಣ ಕೂತು ನುಡಿಸ್ತಾ ಇದ್ದಾನೆ, ನಾನಂತೂ ಅಲ್ಲ. ನನಗೆ ಬರೆಯಕ್ಕೂ ಕೂಡ ಸರಿಯಾಗಿ ಬರೋದಿಲ್ಲ, ಏನೋ ಸುಮಾರಾಗಿ ಓದ್ತೀನಿ ಅಷ್ಟೇ, ಅದು ಬಿಟ್ರೆ ಅದು ಕೂಡ ಬರೋದಿಲ್ಲ. ಇವತ್ತೇನೆಲ್ಲ ನನ್ನ ಜೀವನದಲ್ಲಿ ನಡೆದಿದೆ, ಏನೆಲ್ಲ ನಾನು ಒಬ್ರಿಗೆ ಹೇಳಿ ಒಂದು ಅನುಗ್ರಹ ಪವಾಡಗಳು ನಡೀತಾ ಇದೆ, ಅದೆಲ್ಲ ಶ್ರೀ ಗುರು ರಾಘವೇಂದ್ರರ ಅನುಗ್ರಹ, ಕೃಷ್ಣನ ಒಂದು ಮಹಿಮೆ. ದಯವಿಟ್ಟು ಎಲ್ಲಾರು ಭಗವದ್ಗೀತೆನ ಓದಿ, ಭಾಗವತಂನ ಓದಿ, ಗುರುರಾಯರ ಸೇವೆ ಮಾಡಿ. ಮೋಕ್ಷ ದಾರಿಗೆ ಹೋಗ್ಬೇಕು ಅಂದ್ರೆ ಗುರುರಾಯರ ಪಾದನ ಇಟ್ಕೊಬೇಕು. ನಮ್ಮ ಕಷ್ಟ ಪರಿಹಾರ ಆಗಬೇಕು ಅಂದ್ರೆ ಗುರುರಾಯರ ಪಾದ ಇದೊಂದೇ ಇರೋದು ನಮ್ಗೆ ದಾರಿ. ತನು ಮನದಿಂದ ರಾಯರನ್ನ ಸ್ಮರಣೆ ಮಾಡಿ. ರಾಯರ ಕೈಯಲ್ಲಿ ಆಗದೆ ಇರೋ ಕೆಲ್ಸ ಯಾವುದೂ ಇಲ್ಲ. ಗುರುರಾಯರು ಅವ್ರು ಮಾಡಿದ ತಪಸ್ಸು, ಯಾಗ, ಯಜ್ಞಗಳೆಲ್ಲ ಅವರು ನಮಗೋಸ್ಕರ ಧಾರೆ ಎಳ್ದಿದ್ದಾರೆ. ಅವ್ರಿಗೋಸ್ಕರ ಇದುವರೆಗೂ ಏನೂ ಇಲ್ಲ. ನಮಗೋಸ್ಕರ ಅವರು ಇವಾಗ್ಲೂ ಕೂಡ ಬೃಂದಾವನದಲ್ಲಿ ನಮಗೋಸ್ಕರ ಜಪವನ್ನ ಆ ಭಗವಂತನ ಮೂಲರಾಮನ ಸೇವೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮಗೋಸ್ಕರ ಮಾಡ್ತಿರೋ ಆ ನಮ್ ಗುರುರಾಯರ ಶ್ರದ್ಧೆಯಿಂದ ನಂಬಿ ಭಕ್ತಿಯಿಂದ ಅವ್ರ ಸೇವೆ ಮಾಡಿ. ಖಂಡಿತವಾಗ್ಲೂ ನೀವು ಎಲ್ಲಿರ್ತೀರೋ, ಮನೆಯಲ್ಲಿದ್ರೂ ಅಷ್ಟೇ, ಆ ಅಲ್ಲೇ ಶ್ರದ್ಧಾ ಭಕ್ತಿಯಿಂದ ರಾಯರ ಸೇವೆ ಮಾಡಿ. ಹತ್ರದಲ್ಲಿ ರಾಯರ ಮಠ ಇದ್ರೆ ಅಲ್ಲಿ ಗುರುವಾರ ಹೋಗಿ ಸೇವೆ ಮಾಡಿ.
ಖಂಡಿತವಾಗ್ಲೂ ರಾಯರ ಅನುಗ್ರಹ ಎಲ್ಲರಿಗೂ ಆಗ್ಲಿ ಅನ್ನೋದೇ ನನ್ನ ಒಂದು ಆಸೆ. ನಾನು ಇಷ್ಟು ದೂರದಲ್ಲಿದ್ದೀನಿ, ಈಗಲೂ ಕೂಡ ನನ್ನ ರಾಯರು ನಾನು ಹತ್ತು ಮನಗಿದ್ರೆ ಕನಸಿನಲ್ಲಿ ನನ್ನ ತಾಯಿ ರೂಪನೋ ನನ್ನ ತಂದೆ ರೂಪನೋ ನನ್ನ ಅಕ್ಕ ತಂಗಿ ರೂಪದಲ್ಲೂ ಬಂದು ನನಗೆ ತುಂಬಾ ಸಮಾಧಾನ ಮಾಡ್ತಿರ್ತಾರೆ. ಮತ್ತೆ ನನಗೇನಾದ್ರೂ ಕೆಟ್ಟದ್ದು ಅಡಚಣೆ ಆಗ್ತಾ ಇದ್ರೆ ನನಗದು ಬಂದು ಕೂಡ ಎಚ್ಚರಿಕೆ ಮಾಡ್ತಾ ಇರ್ತಾರೆ, ಆ ಅದು ಹಂಗಿದೆ ಹೀಗಿದೆ ಅಂತ. ನಿಜವಾಗ್ಲೂ ಯಾಕಂದ್ರೆ ನಾನು ಅವ್ರನ್ನ ತಂದೆ ರೂಪದಲ್ಲಿ ನಾನು ನೋಡ್ತಾ ಇದ್ದೀನಿ. ಮಂತ್ರಾಲಯ ಅದು ನನ್ನ ತವರು ಮನೆಯ ತವರು ಮನೆಯ ತರ ನನಗೆ. ನಾನು ಯಾವಾಗ್ಲೂ ರಾಯರ ಹತ್ರ ಹೋದಾಗ, ನಿನ್ನ ಮಗಳು ನಿನ್ನ ಮನೆಗೆ ಬಂದಿದ್ದೀನಿ, ಬರೀ ಮಡಲಲ್ಲಿ ನನ್ನ ಕಳಿಸ್ಬೇಡ ಅಪ್ಪ, ನನಗೆ ಮಡಲು ತುಂಬಿ ಕಳಿಸು ಅಂತಾನೆ ಕೇಳ್ತೆ. ಅಂದ್ರೆ ನಾನು ಅನ್ಕೊಂಡಿರುವ ಕೆಲಸ ಆಗುವ ತರ ಅನುಗ್ರಹಿಸಿ ಅಂತ. ಆ ಭಾವನೆ ನಿಮಗೆ ರಾಯರ ಮೇಲೆ ಬಂದಾಗ ಖಂಡಿತವಾಗ್ಲೂ ರಾಯರ ಅನುಗ್ರಹ ಆಗುತ್ತೆ. ನಿಜವಾಗ್ಲೂ ರಾಯರನ್ನ ನಂಬಿ, ಮನಸ್ ಮನಸ್ಸು ಪೂರ್ತಿಯಾಗಿ ನಂಬಿ, ರಾಯರಿದ್ದಾರೆ ಅನ್ನುವ ಒಂದು ಕೂಗು ನಿಮ್ಮಲ್ಲಿ ಯಾವಾಗ್ಲೂ ಸದಾಕಾಲ ನಿಮ್ಮ ಮನಸ್ಸಲ್ಲಿ ಧ್ವನಿ ಬರ್ತಾ ಇದ್ದಾಗ ಖಂಡಿತವಾಗ್ಲೂ ಎಲ್ಲ ಕಷ್ಟ ಪರಿಹಾರ ರಾಯರಿದ್ದಾರೆ. ಏ ಕಷ್ಟ ಬಂದು ನಂಗೆ ರಾಯರಿದ್ದಾರೆ ಅನ್ನೋದನ್ನ ನೀವು ಜಪ ಮಾಡಿ ಸಾಕು, ಆ ಕಷ್ಟ ಆ ಹೆಸರು ಕೇಳೇ ಓಡೋಗ್ಬಿಡುತ್ತೆ. ಖಂಡಿತವಾಗ್ಲೂ ಇದ್ರ ಮೂಲಕಾಂತರ ನನಗೆ ಪ್ರಭುಜಿಗೆ ತುಂಬಾ thanks ಹೇಳ್ಬೇಕು. ಇಲ್ಲಿದ್ಕೊಂಡು ಕೂಡ ರಾಯರ ಸೇವೆ ಮಾಡುವ ಒಂದು ಭಾಗ್ಯ ಅವ್ರ ಕಡೆಯಿಂದ ನನ್ಗಾಗಿದೆ. ಮತ್ತೆ ರಾಯರು ಕೊಡ್ತಾ ಇದ್ದಾರೆ. ಮತ್ತೆ ಕೃಷ್ಣನ ಭಕ್ತಿಲಿ ನಾನು ಮುಂದುವರಿತಾ ಇದ್ದೀನಿ. ರಾಯರು ಪ್ರಭುಜಿ ನಂಗೊಂದು ಆಶೀರ್ವಾದ ಮಾಡಿದ್ರು, ವೈಷ್ಣವಲಾಗಿ ಹುಟ್ಟಲಿ ಆ ಸಹೋದರಿ ಅಂತ. ನಿಜವಾಗ್ಲೂ ಧನ್ಯವಾದಗಳು ಪ್ರಭುಜಿ ನಿಮ್ಗೆ. ನಾನು ಸದಾಕಾಲ ರಾಯರ ಸೇವೆ ಮಾಡ್ಬೇಕು, ಎಲ್ಲಿದ್ರು ಯಾವ ತರ ಇದ್ರು ಪರವಾಗಿಲ್ಲ, ರಾಯರ ಸೇವೆಗೆ ಮಾತ್ರ ಅಡೆತಡೆ ಇಲ್ದಲೆ ನನ್ನ ಸೇವೆ ಈಗಲೂ ಕೂಡ ನಡೀತಾ ಇದೆ. ಅದೇ ನನ್ನ ದೊಡ್ಡ ಒಂದು ಸಂತೋಷ. ರಾಯರ ಅನುಗ್ರಹ ನನ್ನಲ್ಲಿ ಈಗಲೂ ಕೂಡ ನನ್ನ ಮೇಲಿದೆ ಅನ್ನೋದೇ ನಂಗೆ ಇದು ಸಂತೋಷ ಆಗಿರೋದು.
ಮತ್ತೆ ಎಲ್ಲರಿಗೂ ಗುರುರಾಯರ ಅನುಗ್ರಹ ಆಗಲಿ ಅಂತ ನಾನು ಈ ಮಾತನ್ನ ನಾನು ಮುಗಿಸ್ತಾ ಮುಗಿಸ್ತಾ ಇದ್ದೀನಿ. ಹರೇ ಕೃಷ್ಣ, ಕೃಷ್ಣ ಅರ್ಪಣಮಸ್ತು.
ಖಂಡಿತ, ಯಾಕಂದರೆ ರಾಯರು ರಾಯರ ಭಕ್ತರ ಮೂಲಕ ಏನೇನು ಮಾಡಿಸ್ತಾರೆ ಅಂದರೆ, ಅಂದರೆ ಲಿಂಕ್ ಯಾವ ಥರ ಮಾಡ್ತಾರೆ ಅಂದರೆ, ಸೊ ವೈಯಕ್ತಿಕವಾಗಿ ರಾಯರ ದರ್ಶನ ಅಂತ ಶುರು ಮಾಡಿದ್ದು ಈ Rayarabhaktha ಚಾನಲ್ನು. ಇದೊಂದು ಚಾನಲ್ ಆಗಿ ಮೂಡಿಬಂದು ನೂರ ಐದು ಮಠಗಳನ್ನು ದಾಟಿ ನೂರ ಎಂಟನೇ ಮಠನ ಮಂತ್ರಾಲಯದಲ್ಲಿ ಮಾಡಬೇಕು ಅನ್ನುವ ಇಚ್ಛೆ ಮಾಡಿಸಿ, ಮತ್ತೆ ಮತ್ತಷ್ಟು ಜನರ ಉದ್ಧಾರ ಮಾಡಬೇಕು ಅಂತೇಳಿ ಒಂದು ಜಪಾಲಯ ಎಂಬುವಂತಹ ಬೀಜವನ್ನು ತಲೆಗೆ ಬಿತ್ತುಬಿಟ್ರು. ಆಮೇಲೆ ನನಗೆ ತುಂಬ ಭಯ ಆಯಿತು, ಇಂತಹ ಒಂದು ದೊಡ್ಡ ಜವಾಬ್ದಾರಿನ ಹೇಗೆ ನಿಭಾಯಿಸಬೇಕು ಅಂತೇಳಿದಾಗ ಖಂಡಿತವಾಗಿಯೂ ಕೂಡ ನಿನ್ನ ಕೈಯಲ್ಲಿ ಆಗುತ್ತೆ ಅಂತೇಳಿ ಹಂತ ಹಂತವಾಗಿ ಅದಕ್ಕೇನೇನು ಬೇಕೋ ಎಲ್ಲ ಸಿದ್ಧತೆಯನ್ನು ಮಾಡಿಸಿದ್ರು. ಮತ್ತು ಅದರಲ್ಲಿ ಈ ಏನು ಏನು ಮಾಡಿದ್ರೆ ಹೇಗಿರುತ್ತೆ, ಈ ಥರ ಮಾಡಿದ್ರೆ ಹೇಗಿರುತ್ತೆ ಅನ್ನೋದನ್ನು ಹಂತ ಹಂತವಾಗಿ, ಇದು ಆರು ತಿಂಗಳ ಸತತ ಪ್ರಯತ್ನ. ನಾನು ತಪ್ಪು ನಿಪ್ಪು ಎಲ್ಲ ತಿದ್ದುಕೊಂಡು ಕೂಡ, ಯಾಕಂದರೆ ಅವರು ಡೈರೆಕ್ಟಾಗಿ ಏನೂ ತೋರಿಸಲ್ಲ ಅವರು, ಯಾರೋ ಮೂಲಕನೋ. ಈಗ ಅವ್ರ ಸಂತಾನ ಆಯಿತು ಅಂದರೆ ಅದು ಅವ್ರ ಕರ್ಮ ಕಳೀತೋ ಇಲ್ಲ ನಿಮ್ಮ ಒಂದು ಸಲಹೆ ಅಂದರೆ ಕರ್ಮ ಯಾರನ್ನೂ ಬಿಡೋದಿಲ್ಲ ಅನ್ನೋದು ಅದಂತೂ ಖಂಡಿತ. ನಮ್ಮ ಕರ್ಮಗಳು ನಾವೇ ಅನುಭವಿಸ್ಬೇಕು. ನಮ್ಮ ಕರ್ಮ ಕರ್ಮವನ್ನು ಯಾರಿಗೂ ಕೂಡ ಟ್ರಾನ್ಸ್ಫರ್ ಮಾಡೋಕ್ಕೂ ಆಗಲ್ಲ, ದುಡ್ಡು ಕೊಟ್ಟು ತಗೊಳ್ಳಿಕ್ಕೂ ಆಗಲ್ಲ, ಮಾರಲಿಕ್ಕೂ ಆಗಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನಮ್ಮ ಕರ್ಮಗಳನ್ನು ಅನುಭವಿಸ್ಕೊಂಡು ನಮ್ಮ ಪಾಲಿಗೆ ಏನು ಬರಬೇಕೋ ಅದು ಖಂಡಿತ ಬರುತ್ತೆ. ಅದಕ್ಕೊಂದು ಟೈಮ್ ಬರಬೇಕು ಅಂತ ಕೂಡ ನೀವು ಹೇಳಿದ್ರಿ, ಅದು ಕೂಡ ಸತ್ ಸತ್ಯವಾದ ಮಾತು. ಹಾಗೆ ನಮ್ಮೆಲ್ಲ ಕರ್ಮಗಳನ್ನು ಕಳಿಬೇಕು ಅಂದರೆ ಕೆಲವೊಂದು ದಾರಿ ಸಿಕ್ಕೇ ಸಿಗುತ್ತೆ. ಪರಮಾತ್ಮನಲ್ಲಿ ನಾವು ಲೀನ ಆಗಬೇಕು ಅಂದರೆ ಈಗ ನಾವೊಂದು ಜಪಾಲಯ ಎಂಬಂತಹ ಸಂಸ್ಥೆ, ಶ್ರೀ ರಾಘವೇಂದ್ರ ಜಪಾಲಯ ಎಂಬಂತಹ ಎನ್ ಜಿ ಒ, ಇಲ್ಲಿ ಬರೀ ರಾಯರ ದರ್ಶನ, ರಾಯರ ಜಪನಾಮವೇ ಇರೋದಿಲ್ಲ. ಇಲ್ಲಿ ಬಹಳಷ್ಟು ಉತ್ತಮ ಕಾರ್ಯಗಳು ನಡೀತಾ ಹೋಗುತ್ತೆ. ಏನಪ್ಪ ಅಂದರೆ ಇಲ್ಲಿ ಹಸಿದವರಿಗೆ ಅನ್ನವನ್ನು ಕೊಡುವಂಥದ್ದು, ಇಲ್ಲಿ ಬಡ ಮಕ್ಕಳಿಗೆ ಶಿಕ್ಷಣವನ್ನು ಸಹಾಯ ಮಾಡುವಂಥದ್ದು, ಮತ್ತು ಹೆಣ್ಣು ಮಕ್ಕಳಿಗೆ ಒಂದು ಏನೋ ಆರ್ಥಿಕವಾಗಿ ಸಹಾಯವನ್ನು ಮಾಡ್ತಕ್ಕಂಥದ್ದು, ಮತ್ತು ಮದುವೆ ಆಗದಂಥ ಹೆಣ್ಣು ಮಕ್ಕಳಿಗೆ ಆ ಹೆಣ್ಣು ಗಂಡು ಹೆಣ್ಣಿನ ಒಂದು ಸಮಾಗಮ ಮಾಡಿ ವರ ಅನ್ವೇಷಣೆಯನ್ನು ಮಾಡಿ ಅವರಿಗೆ ಉತ್ತಮವಾದಂತಹ ವರವನ್ನು ಕೊಟ್ಟು ಮದುವೆ ಮಾಡೋಂಥದ್ದು, ಇವೆಲ್ಲ ಕಾರ್ಯವನ್ನು ಮತ್ತಷ್ಟು ಎಷ್ಟೋ ಕಾರ್ಯಕ್ರಮ ಇದೆ, ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೀವು ಎಲ್ಲ ವಿವರನ ನೋಡಬೇಕು ಅಂದರೆ W W W dot Japalaya dot com dot O R ಜಿಗೆ ಹೋದರೆ ಖಂಡಿತವಾಗಿಯೂ ನೀವು ಅಲ್ಲಿ ನೋಡ್ಬೋದು. ನಮ್ಮ ಈ ಜಪಾಲಯದ ಪ್ರತಿಯೊಂದು ವಿವರ ಕೂಡ ಅಲ್ಲಿ ನಿಮಗೆ ಸಿಗುತ್ತೆ. ಮತ್ತು ಇದಕ್ಕೆ ದೇಣಿಗೆ ಕೂಡ ಸಂಗ್ರಹಿಸುವಂತಹ ಕಾರ್ಯ ನಡೀತಾ ಇದೆ. ಇಲ್ಲಿ ಭೂದಾನವನ್ನು ಮಾಡ್ಬೋದು, ಕನ್ಸ್ಟ್ರಕ್ಷನ್ ದಾನವನ್ನು ಮಾಡ್ಬೋದು, ರಾಯರ ಮೂರ್ತಿಗೆ ಹಾಗೂ ದತ್ತಾತ್ರೇಯ ಮೂರ್ತಿಗೆ ಹಾಗೂ ಆಂಜನೇಯನ ಮೂರ್ತಿಗೆ, ಈ ಮೂರು ಮೂರ್ತಿಗಳು ಕೂಡ ನಾವು ಸ್ಥಾಪನೆಯನ್ನು ಮಾಡಿ ಒಂದು ಜಪಾಲಯವನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು. ಮತ್ತು ಇನ್ನೊಂದು ಹೆಮ್ಮೆ ಏನಪ್ಪ ಅಂದರೆ, ನಮ್ಮ ಈ ಒಂದು Rayarabhaktha ಚಾನಲ್ನ ಒಂದು ಕಾಲು ಭಾಗದಷ್ಟು ಹೊರದೇಶದಲ್ಲಿ, ಅಮೆರಿಕ ಆಗಲಿ, ಇವರು ನೀವು ಹಂಚ್ಕೊಂತ ದುಬೈನಲ್ಲಿರುವಂಥವ್ರು ಮತ್ತು ಕತರ್ ಕತರ್ನಲ್ಲಿರುವಂಥವ್ರು ಆದಷ್ಟು ಜ ಹೊರಗಡೆ ನೋಡ್ತಾ ಇದ್ದಾರೆ.
ಕತರ್ ಕತರ್ ಅಲ್ಲಿ ಪ್ರಭುಜಿ.
ನನಗೆ ತುಂಬ ಸಂತೋಷ. ಅಲ್ಲೂ ಕೂಡ ಮುಟ್ತಾ ಇದೆ, ಅಲ್ಲೂ ಕೂಡ ಏನೋ ಒಂದು ಕ್ರಾಂತಿ ಮಾಡ್ತಾ ಇದೆ ಅನ್ನೋದಂತ ನನಗೆ ತುಂಬ ಸಂತೋಷವಾದಂತಹ ಕಾರ್ಯ. ಹಾಗಾಗಿ ಈ ವಿದೇಶದಲ್ಲಿರುವಂತಹ ಪ್ರತಿಯೊಬ್ಬ ಹಿಂದೂ ಭಕ್ತರು ಹಾಗೂ ಆಧ್ಯಾತ್ಮಿಕವಾಗಿ ಒಂದು ನಿಂತವರು ಎಲ್ರಿಗೂ ಕೂಡ ನನಗೊಂದು ಸಲಹೆ ಸಲಹೆ ಏನಪ್ಪ ಅಂದರೆ, ಜಪಾಲಯಕ್ಕೆ ತಮ್ಮ ಕೈಲಾದಂತಹ ಒಂದು ದೇಣಿಗೆ ಕೊಟ್ಟು ಈ ಜಪಾಲಯವನ್ನು ನಿಮ್ಮ ಹೆಸರು ಸಾವಿರ ವರ್ಷಗಳ ಹೊರಗೆ ಇರುವಂತೆ ನೀವು ಸಹಾಯವನ್ನು ಮಾಡ್ಬೋದು. ಮತ್ತು ನಿಮ್ಮ ಕೈಯಲ್ಲಿ ಆಗಿಲ್ವಾ, ಅಟ್ಲೀಸ್ಟ್ ಈ ಒಂದು ಸಂದೇಶವನ್ನು ಬೇರೆಯವರಿಗೆ ಮುಟ್ಟಿಸಿ. ಅಂದರೆ W W dot Japalaya O R G ಅನ್ನೋ ಮೂಲಕ ಆ ಒಂದು ಲಿಂಕನ್ನು ನೀವು ಯಾರಿಗಾನ ಶೇರ್ ಮಾಡಿದ್ರೆ ಅದರ ಪೂರ್ತಿ ವಿವರ ನೀವು ಹೇಳಲೇಬೇಕಾಗಿಲ್ಲ. ಆ ಪೂರ್ತಿ ವಿವರ ಎಲ್ಲ ಭಾಷೆಯಲ್ಲಿರುತ್ತೆ, ಕನ್ನಡದಲ್ಲಿದೆ, ತಮಿಳಿನಲ್ಲಿದೆ, ತೆಲುಗಿನಲ್ಲಿದೆ, ಎಲ್ಲ ಕೂಡ ನೋಡ್ಬೋದು. ಆದ್ದರಿಂದ ಅವರ ಮನಸ್ಸು ಯಾರಿಗೆ ಕೊಡ್ತಾರೋ ಗೊತ್ತಿಲ್ಲ, ರಾಯರು ಯಾರ ಕೈಲಿ ಮಾಡಿಸ್ಕೊತಾರೋ ಗೊತ್ತಿಲ್ಲ, ಆ ಪುಣ್ಯ ನಿಮಗೆ ಕೂಡ ಇರ್ಬೋದು, ಹೇಳಲಿಕ್ಕಾಗಲ್ಲ. ಆದ್ದರಿಂದ ಅದು ಹಂಚುವಂಥದ್ದು ಪುಣ್ಯ ಕೂಡ ನಮ್ಮಲ್ಲೇನಿಲ್ಲ, ಕೊಡಲಿಕ್ಕಾಗಲ್ಲ ಅನ್ನೋರು ಕೂಡ ಆ ಒಂದು ಸಂದೇಶವನ್ನು ಮುಟ್ಟಿಸಿದ್ರೆ ಅವ್ರಿಗೂ ಕೂಡ ಆ ಪುಣ್ಯ ಸಿಗುತ್ತೆ ಅನ್ನೋ ಮೂಲಕ ಈ ಜಪಾಲಯ ಬಹಳಷ್ಟು ಬೇಗ ಬರಲಿ, ಸಹಸ್ರಾರು ಮಂದಿಗೆ ಇದು ದಾರಿದೀಪವಾಗಲಿ ಅಂತೇಳಿ ಈ ಒಂದು ನನ್ನ ಜೀವನದಲ್ಲಿ ರಾಯರು ಅನ್ನುವಂತಹ ಪವಾಡದ ಒಂದು ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ವಿ. ಇವರ ಮೂಲಕ ಇವರು ಕೂಡ ಆಧ್ಯಾತ್ಮಿಕವಾಗಿ ಕೃಷ್ಣನನ್ನು ಹಾಗೂ ರಾಯರನ್ನು ಅವರ ಪಾದವನ್ನು ಹಿಡಿದಿದ್ದಾರೆ. ಬರುವ ಜನ್ಮದಲ್ಲಿ ಇವರು ನಿಜವಾಗಲೂ ಕೂಡ ವೈಷ್ಣವರಾಗಿ ಹುಟ್ಟಲಿ ಅಂತೇಳಿ ರಾಯರನ್ನು ನಾನು ಪ್ರಾರ್ಥಿಸ್ತೇನೆ. ಯಾವಾಗ ಕೂಡ ಹರಿಯ ನಾಮವನ್ನು ಸ್ಮರಣೆ ಮಾಡುವಂತಹ ಶಕ್ತಿ ಕೊಡಲಿ ಅನ್ನುವಂತಹ ಕಾರ್ಯ ಮಾಡುತ್ತಾ ಈ ಒಂದು ಕಾರ್ಯಕ್ರಮ ಮುಗಿಸ್ತೇವೆ. ಪ್ರತಿಯೊಬ್ಬರು ಕೂಡ ಈ ಜಪಾಲಯಕ್ಕೆ ಕೈ ಜೋಡಿಸಿ, ನಿಮಗೆ ಅಷ್ಟು ಏನಾರು ಗೊತ್ತಾಗಿಲ್ಲ ಅಂದರೆ ದಯವಿಟ್ಟು ವಾಟ್ಸಪ್ ಮಾಡ್ಬೋದು. Nine three five three nine five nine two double ಸೆವೆನ್ಗೆ ಎಷ್ಟೊತ್ತಾದರೂ ಪರವಾಗಿಲ್ಲ, ಒಂದು ಹಾಯ್ ಕಳಿಸಿದ್ರೆ ನಿಮಗೆ ಲಿಂಕ್ ಬರುತ್ತೆ, ಜಪಾಲಯದ ಲಿಂಕ್ ಬರುತ್ತೆ, ಹಾಗೂ ಗೂಗಲ್ ಫಾರ್ಮ್ ಕೂಡ ನಿಮಗೆ ಸಿಗುತ್ತೆ. ನೀವು ಪ್ರತಿಯೊಂದು ವಿಷಯವನ್ನು ಅಲ್ಲಿ ತಿಳ್ಕೊಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನಿಲ್ಸ್ ಮುಗಿಸೋಣ ಅಂತೇಳಿ.
ಆ ಪ್ರಭುಜಿ, ಒಂದೇ ಒಂದ್ ಮಾತು ಹೇಳ್, ಒಂದೇ ಒಂದು, ತುಂಬಾ ಜನಕ್ಕೆ ಆ ರಾಯರಿಗೆ ನೂರ ಎಂಟು ನಮಸ್ಕಾರ ಅಂದ್ರೆ ತುಂಬಾ ಇಷ್ಟ.
ಹಾಂ ಹಾಂ ಹಾಂ
ಆ ಸೋದರಿಗೂ ಕೂಡ ಪ್ರಭುಜಿ ನೂರ ಎಂಟು ದಿನ ನಾನು ಸೇವೆ ಮಾಡುವಂತ ಲಾಸ್ಟ್ ಅಲ್ಲಿ ಅವರ ಕನ್ಸಲ್ಲಿ ಬಂದು ಕೂಡ ಅನುಗ್ರಹ ಮಾಡಿದ್ದಾರೆ ಅದು.
ಹ್ಞೂ ಹ್ಞೂ ಹೌದು.
ಮತ್ತೆ ಇನ್ನೊಂದು ನೂರ ಎಂಟು ನಮಸ್ಕಾರ ನಾವು ಮಂತ್ರಾಲಯದಲ್ಲಿ ಹೇಗೆ ಮಾಡೋದು ಅಂತ ತುಂಬಾ ಜನಕ್ಕೆ ಗೊಂದಲ ಇದೆ.
ಹ್ಞೂ ಹೌದು ಹೌದು.
ನಾನು ಅದೇ ಒಂದು ಚಿನ್ನ ಒಂದು ಮಾಹಿತಿ ನಿಮ್ಗೆ ಕೊಟ್ಬಿಡ್ತೀನಿ.
ಖಂಡಿತ ಖಂಡಿತ.
ಆರು ನಮಸ್ಕಾರ ಬೆಳಿಗ್ಗೆ ಸಾಯಂಕಾಲ, ಆ ಒಟ್ಟಾಗಿ ಹನ್ನೆರಡು ನಮಸ್ಕಾರ, ಒಂಬತ್ತು ಹನ್ನೆರಡು ಸುತ್ತು ಒಂಬತ್ತು ನಮಸ್ಕಾರ ಮಾಡಿ, ಆ ಅದು ಬಂದು ಟೋಟಲ್ ನಿಮ್ಗೆ ನೂರ ಎಂಟು ನಮಸ್ಕಾರ ಆಗತ್ತೆ.
ಹ್ಞೂ ಹಾಂ ಹ್ಞೂ ಹೌದು. ಹ್ಞೂ
ಹನ್ನೆರಡು ಸುತ್ತ ಹಾಕ್ಬೇಕು, ಒಂಬತ್ತು ನಮಸ್ಕಾರ ಹಾಕಿದ್ರೆ ಬೆಳಿಗ್ಗೆ ಒಂಬತ್ತು ಸಾಯಂಕಾಲ ಒಂಬತ್ತು, ಟೋಟಲು ಎಷ್ಟಾಗ್ತದೆ?
ಹ್ಞೂ
ನೂರ ಎಂಟು ನಮಸ್ಕಾರ ಆಗುತ್ತೆ. ರಾಯರಿಗೆ ತುಂಬಾ ಪ್ರಿಯವಾದ ನಂಬರ್ ಇದು ನೂರ ಎಂಟು.
ಖಂಡಿತ.
ಆ ನಾನ್ ತುಂಬಾ ದಿನದಿಂದ ಆಲೋಚನೆ ಮಾಡ್ತಿದ್ದೆ, ರಾಯರು ನನಗೆ ಅನುಗ್ರಹಿಸಿದ್ರು ಈ ತರ ಈ ತರ ಮಾಡಿದ್ರೆ ನಂಗೆ ನೂರ ಎಂಟು ನಮಸ್ಕಾರ ನೀನ್ ಹಾಕಿದಂಗ ಆಗುತ್ತೆ ಅಂತ.
ಹ್ಞೂ ಹಾಂ
ದಯವಿಟ್ಟು ಎಲ್ಲಾ ಭಕ್ತರು ಮಂತ್ರಾಲಯಕ್ಕೆ ಹೋದಾಗ ಹನ್ನೆರಡು ಸುತ್ತು ಮಾಡಿ ಒಂಬತ್ತು ಒಂಬತ್ತು ನಮಸ್ಕಾರವನ್ನ ಹಾಕಿ ಖಂಡಿತವಾಗ್ಲೂ ನೂರ ಎಂಟು ನಮಸ್ಕಾರ ಆಗುತ್ತೆ. ಎಲ್ಲರಿಗೂ ರಾಯರ ದರ್ಶ ಆಶೀರ್ವಾದ ಆಗ್ಲಿ ಅನ್ನೋದೇ ನನ್ನ ಇಚ್ಛೆ. ಮತ್ತೆ ಪ್ರಭುಜಿ ತುಂಬಾ ದೊಡ್ಡ ಕಾರ್ಯನ ಮಾಡ್ತಿದ್ದಾರೆ, ನಿಮ್ಗೆ ಕೋಟಿ ಕೋಟಿ ನಮನಗಳು. ನಾನು ನನ್ಗೆ ಏನೇ ಸಮಸ್ಯೆ ಆದ್ರೂ ಅವ್ರಿಗೆ ನಾನು ಕರೆವನ್ನು ಕರೆ ಮಾಡಿಲ್ಲ ಅಂದ್ರೂ ಮೆಸೇಜ್ ಹಾಕಿ ಆದ್ರೂ ನಾನು ಕೇಳ್ತಾ ಇರ್ತೀನಿ. ತುಂಬಾ ತೊಂದ ಬೇಗ ಸ್ಪಂದಿಸ್ತಾರೆ ನನ್ನೆಲ್ಲಾ ಒಂದು ಮ- ವಿಷಯಕ್ಕೂ ಕೂಡ ನಿಮ್ಗೂ ಕೂಡ ತುಂಬಾ ಧನ್ಯವಾದಗಳು ಪ್ರಭುಜಿ. ತುಮ್- ನೀವು ರಾಯರ ಸೇವೆ ಮಾಡ್ತಾ ಇದ್ದೀರಿ, ಇದು ಇಲಾಗೆ ದೀರ್ಘಕಾಲವಾಗಿ ನಡಿಬೇಕು, ಎಲ್ಲರೂ ರಾಯರ ಭಕ್ತರಿಗೆ ರಾಯರ ಅನುಗ್ರಹ ಆಗ್ಬೇಕು ಅಂತ ಇದ್ರ ಮೂಲಕ ನಾನು ಬೇಡ್ಕೊಂತೀನಿ. ಹರೇ ಕೃಷ್ಣ ಪ್ರಭುಜಿ. ಸರಿ, ನಾನು ಇಲ್ಲಿಗೆ ನಾನು ಕೊನೆಗೊಳಿಸ್ತೀನಿ ನಮ್ಮ
ಹರೇ ಕೃಷ್ಣ. ಖಂಡಿತ ಖಂಡಿತ. ಯಾಕಂದರೆ ನೂರ ಎಂಟು ಅಂದರೆ ನೂರ ಎಂಟು ಕೋಟಿ ಜಪಯಜ್ಞ ನಡೀತಾ ಇದೆ. ನೂರ ಎಂಟನೇ ಮಠ ಮಂತ್ರಾಲಯದಲ್ಲಿ ನಡೀತಾ ಇದೆ. ತುಂಬ ಧನ್ಯವಾದಮ್ಮ, ಒಳ್ಳೆಯದಾಗಲಿ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದ್ ಆನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ.
ಹಾ,
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಕೃಷ್ಣ ರಾಮ ಹರೇ ಹರೇ ಕೃಷ್ಣಾರ್ಪಣ.
ಶ್ರೀಕೃಷ್ಣ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.